ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ ಒಂಬತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡದಲ್ಲಿ ಎಫ್ ಎ ಮೂರರ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಆಲ್ರೆಡಿ ಒಂದು ಕ್ವಶನ್ ಪೇಪರನ್ನು ನಾನು ಪೋಸ್ಟ್ ಮಾಡಿದ್ದೀನಿ, ಇದು second set question paper. So ಜೊತೆಗೆ ಹಿಂದಿ, ಎಸ್ ಎಸ್ ಮತ್ತು ಇಂಗ್ಲೀಷನ್ನು ಕೂಡ ಹಾಕಿದ್ದೆ. ಇನ್ನು ಇಂಗ್ಲೀ ಸೈನ್ಸು ಮತ್ತು ಮ್ಯಾಥಮೆಟಿಕ್ಸ್ ಎರಡೂ ಕೂಡ ಬರಬೇಕು, ಅದು ಕೂಡ ಬೇಗನೆ ಹಾಕ್ತೀನಿ. ಸೊ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರ ಅಂತ ಹೇಳ್ತಾ ನೈನ್ತ್ಗೆ ಬೇಕಾಗ್ತಕ್ಕಂಥ ಎಲ್ಲ ಮೋಸ್ಟ್ ಇಂಪಾರ್ಟೆಂಟ್ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ದಲ್ಲಿ ಅವೈಲೇಬಲ್ ಇದ್ದಾವೆ. ಜಸ್ಟ್ ನೀವು ಅವುಗಳನ್ನು ವಾಚ್ ಮಾಡಿ ಶೇರ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ನೈನ್ತ್ ಕನ್ನಡ ಕ್ವಶನ್ ಪೇಪರ್ ನೋಡೋಣ. ಫಸ್ಟ್ ಮಲ್ಟಿಪಲ್ ಚಾಯ್ಸ್ ಕ್ವಶನಲ್ಲಿ ಒಂದು ಪ್ರಶ್ನೆ ಇತ್ತು, ಒಂದು ಅಂಕಕ್ಕೆ ಷಡಾನನ ಪದ ಈ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ. ಸೊ ಗೊತ್ತಿರಲಿ ಫ್ರೆಂಡ್ಸ್, ಷಡಾನನ ಅಂತಕ್ಕಂಥದ್ದು ಜಸ್ತ್ವ ಸಂಧಿಗೆ ಉದಾಹರಣೆಯಾದ ಪದ. ಎರಡನೇ ಪ್ರಶ್ನೆ, ಮೊದಲೆರಡು ಪದಗಳ ಸಂಬಂಧ ಗ್ರಹಿಸಿ ಮೂರನೇ ಪದದ ಸಂಬಂಧ ಬರಿಬೇಕು. ಮನುಷ್ಯನ ಅಂತಕ್ಕಂಥದ್ದು ಅ ಅನ್ನೋದು ಷಷ್ಠಿ ವಿಭಕ್ತಿ ಆದರೆ ಮುದುಕಿಗೆ ಗೆ ಅಂತ ಇದೆ. ಸೊ ಗೆ ಅನ್ನೋದು ಚತುರ್ಥಿ ವಿಭಕ್ತಿ ಅನ್ನೋದನ್ನು ನೀವು ಬರಿಬೇಕಿತ್ತು. ಒಂದಂಕದ ಮೂರು ಪ್ರಶ್ನೆಗಳಿದ್ದಾವೆ. ಸೊ ಕಂಸಾಳೆ ಅಂತಕ್ಕಂಥ ಎಂಬ ಹೆಸರು ಹೇಗೆ ಬಂದಿತು ಅಂತ ಕೇಳಿದರು. ಸೊ ಸಂಸ್ಕೃತದ ಕಾಂಸತಾಲ್ಯದ ಪದದ ತದ್ಭವ ರೂಪವೇ ಕಂಸಾಳೆ ಆಗಿದೆ. ಇನ್ನು ಯಕ್ಷಗಾನದ ಮೂರು ಶೈಲಿಗಳನ್ನು ಕೇಳಿದ್ದಾರೆ. ತೆಂಕುತಿಟ್ಟು, ಬಡಗುತಿಟ್ಟು, ಬಡ ಬಡಗುತಿಟ್ಟು ಅಂತಕ್ಕಂಥದ್ದು ಇವು ಮೂರು ಏನಪ್ಪ ಅಂತಂದರೆ ಯಕ್ಷಗಾನದ ಮೂರು ಶೈಲಿಗಳು ಆಗಿದ್ದಾವೆ. ಇನ್ನು ಎರಡು ಅಂಕದ ಎರಡು ಪ್ರಶ್ನೆಗಳಿದ್ದಾವೆ. ಪ್ರಶ್ನೆ ಐದಿತ್ತು, ವೀರಗಾಸೆ ಕುಣಿತದ ವೇಷಭೂಷಣಗಳು ಹೇಗಿರ್ತವೆ ಅಂತ ಕೇಳಿದರು. ಸೊ ವೀರಗಾಸೆ ಕುಣಿತದವರ ವೇಷಭೂಷಣ ವಿಶೇಷವಾಗಿರ್ತದೆ. ಬಿಳಿಯ ಪಂಚೆಯ ವೀರಗಚ್ಚೆ, ತಲೆಗೆ ಅರಿಸಿನ ಅಥವಾ ನೀಲಿ ಬಣ್ಣದ ರುಮಾಲು, ಕಾವಿ ಬಣ್ಣದ ಕನ್ಸೆ ಅಂಗಿ, ಕೊರಳಲ್ಲಿ ರುದ್ರಾಕ್ಷಿ, ಹಣೆಗೆ ವಿಭೂತಿ, ಕರ್ಣಕುಂಡಲ, ಸೊಂಟಪಟ್ಟಿ, ಬಿಚ್ಚುಗತ್ತಿ ಹಾಗೂ ಕಾಲ್ಗೆಜ್ಜೆ ಏನು ಮಾಡಿರ್ತಾರಪ್ಪ ಅಂದರೆ ವೀರಗಾಸೆ ಕುಣಿತದಲ್ಲಿ ಧರಿಸಿರ್ತಾರೆ. ಮುಂದಿನ ಪ್ರಶ್ನೆ, ನನ್ನಾಸೆ ಕವನದಲ್ಲಿ ಕವಯಿತ್ರಿಯ ಆಶಯಗಳೇನು ಅಂತ ಕೇಳಿದರು. ಇಲ್ಲಿ ನನ್ನಾಸೆ ಕವನದಲ್ಲಿ ಕವಯಿತ್ರವರು ಏನು ಮಾಡಿದಾರಪ್ಪ ಅಂದರೆ ತಾವು ಬೆಳಕು ನೀಡುವ ಬತ್ತಿಯಾಗಬೇಕು, ಮರವಾಗಿ ಪುಣ್ಯವಂತರಿಗೆ ನೆರಳಾಗಬೇಕು, ದಾಹಗೊಂಡವರ ತನುವ ತಣಿಸುವಂತಾಗಲು ಸದಾ ಚಿಮ್ಮುವ ಚಿಲುಮೆಯಾಗಬೇಕು, ಅಮ್ಮನ ಕಂಠದ ಜೋಗುಳವಾಗಬೇಕು, ಮಾನವನ ಅಜ್ಞಾನತೆ ತೊಲಗಿಸಲು ವಾಗ್ದೇವಿಯ ಕೈಯಲ್ಲಿಯ ಗ್ರಂಥವಾಗಿ ಧನ್ಯವಾಗಬೇಕು, ಮುಸ್ಸಂಜೆ ಹೊಸ್ತಿಲಲ್ಲಿ ದಿಕ್ಕಿಲ್ಲದೆ ನರಳಾಡುವ ದೀನರ ಊರುಗೋಲ ನಾನಾಗಬೇಕು ಅಂತ ಆಶಿಸ್ತಾರೆ ಅಂತ ಬರೆದ್ರೆ ಸಾಕು. ಇನ್ನು ಗಾದೆ ಮಾತಿನ ಮಹತ್ವವನ್ನು ಬರೀತಕ್ಕಂಥ ಪ್ರಶ್ನೆ ಇತ್ತು, ಆರೋಗ್ಯವೇ ಭಾಗ್ಯ. ಸೊ ಯಾವುದೇ ಒಂದು ಗಾದೆ ಮಾತನ್ನು ಪ್ರ ಕೊಟ್ಟರೆ ನೀವು ಪ್ರಾರಂಭದಲ್ಲಿ ಏನು ಬರಿಬೇಕಪ್ಪ ಅಂದರೆ ಈ ಥರ ಪೀಠಿಕೆಯನ್ನು ಬರಿಬೇಕು. ಗಾದೆಗಳು ವೇದಗಳಿಗೆ ಸಮಾನ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು, ಗಾದೆಗಳು ಹಿರಿಯರ ಅನುಭವದ ಮಾತಾಗಿದೆ, ನಮ್ಮ ಜನಪದರ ತಮ್ಮ ಬುದ್ಧಿಶಕ್ತಿಯಿಂದ ಸೃಷ್ಟಿಸಿರುವ ಸತ್ಯದ ನುಡಿಗಳಾಗಿವೆ, ಇದೊಂದು ಜನಪ್ರಿಯ ಗಾದೆ ಮಾತಾಗಿದೆ ಅಂತ ಬರೆದು ಇಲ್ಲಿ ಆರೋಗ್ಯದ ಮಹತ್ವವನ್ನು ಬಯಸ್ತಕ್ಕಂಥ ಉತ್ತರ ಇತ್ತು.
ಸೊ ನೀವೇನು ಮಾಡಬೇಕು, ವಿದ್ಯಾರ್ಥಿ ಅಥವಾ ವ್ಯಕ್ತಿಯ ಜೀವನದಲ್ಲಿ ಆರೋಗ್ಯ ಬಹಳ ಮುಖ್ಯ ಅನ್ನೋದನ್ನು ನೀವೇನು ಮಾಡಬೇಕಪ್ಪ ಅಂದರೆ ಒಂದು ಉದಾಹರಣೆಯೊಂದಿಗೆ ಬರೆದ್ರೆ ನಿಮಗೆ ಕಂಪ್ಲೀಟಾಗಿ ಮಾರ್ಕ್ಸ್ಗಳನ್ನು ಕೊಡ್ತಾರೆ. ಅದರ ಬದಲಿ ಇನ್ನೊಂದು ಪ್ರಶ್ನೆ ಇತ್ತು ಏನಪ್ಪ ಅಂದರೆ ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಅಂತ ಇದೆ. ಸೊ ಇದು ಕೂಡ ಗಾದೆ ಮಾತು ಸೇಮ್ ಆಗಿರ್ತಕ್ಕಂಥ ಇತ್ತು. ಸೊ ನಂಬಿಕೆ ಮೌಲ್ಯವನ್ನು ನೋಡಿಕೊಂಡು ನೀವು ಇದನ್ನು ಚೆನ್ನಾಗಿ ಏನು ಮಾಡಬೇಕು, ಪ್ರಿಪೇರ್ ಮಾಡಿ ಬರಿಬೇಕು. ಇನ್ನು ಸಂದರ್ಭ ಸಹಿತ ಸ್ವಾರಸ್ಯದಲ್ಲಿ ಪ್ರಶ್ನೆ ಇತ್ತು, ನಿನ್ನ ಮಾತು ಯಾರು ತೆಗೆದು ಹಾಕತಾರಪ್ಪ ಬಸಣ್ಣ ಅಂತ ಇದೆ. ಸೊ ಸಂದರ್ಭ ಬರೆಯುವಾಗ ಮೂರು ಸ್ಟೆಪ್ ಇರಬೇಕು, ಆಯ್ಕೆ ಇರಬೇಕು, ಸಂದರ್ಭ ಇರಬೇಕು, ಸ್ವಾರಸ್ಯ ಇರಬೇಕು. ಆಯ್ಕೆ, ಈ ಮೇಲಿನ ವಾಕ್ಯವನ್ನು ಗಿರೀಶ್ ಕಾರ್ನಾಡ್ ಬರೆದಿರುವ ತಲೆದಂಡ ನಾಟಕದಿಂದ ಆಯ್ದ ಅಧಿಕಾರ ಎಂಬ ಪಠ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ ಏನದಂದ್ರೆ, ಬಸವಣ್ಣನವರು ಗುಡ್ಡವ್ವನಿಗೆ ಆಕೆಯ ಸೊಸೆಯ ಬಗ್ಗೆ ಸಮಾಧಾನ ಮಾಡುತ್ತಾ ನನ್ನ ಮಾತು ಕೇಳಂಗಿದ್ದರೆ ಒಂದು ಮಾತು ಹೇಳತೀನಿ ಎಂದಾಗ ಗುಡ್ಡವ್ವ ಮೇಲ್ಕಂಡ ಮಾತನ್ನು ಹೇಳ್ತಾಳೆ. ಸ್ವಾರಸ್ಯ, ಗುಡೆವ್ವ ಮುದುಕಿಯ ಈ ಮಾತಿನಲ್ಲಿ ಬಸವಣ್ಣನವರ ಬಗ್ಗೆ ಜನರು ಹೊಂದಿರುವ ಒಳ್ಳೆಯ ಅಭಿಪ್ರಾಯ, ಗೌರವ, ನಂಬಿಕೆ ಮತ್ತು ವಿಶ್ವಾಸ ಸ್ವಾರಸ್ಯಪೂರ್ಣವಾಗಿ ಮೂಡಿ ಬಂದಿದೆ ಅಂತ ಬರೆದ್ರೆ ಸಾಕು. ಪದ್ಯಭಾಗ ಪೂರ್ಣ ಮಾಡಬೇಕು. ಬೀಸುವದಿಂದ ಹಿಡಿದು ಬೆತ್ತವಾದೆ ಅಥವಾ ಮಾತಿನೊಳಗೆ ಹಿಡಿದು ಕೆಡಲಿ ಬೇಡ ಅಂತ ಇದೆ. ಸೊ ತತ್ವ ಪದಗಳು ಅಂತಕ್ಕಂಥದ್ರಲ್ಲಿತ್ತು. ಸೊ ಅದನ್ನು ಚೆನ್ನಾಗಿ ನೀವೇನು ಮಾಡಿಯಪ್ಪ ಅಂತಂದರೆ ಪ್ರಾಕ್ಟೀಸ್ ಮಾಡಿಕೊಡ್ರಿ. ಇನ್ನು ನೆಕ್ಸ್ಟ್ ಏನಿತ್ತು ಅಂತಂದರೆ ಲಾಸ್ಟಲ್ಲಿ ಮೌಲ್ಯಾಧಾರಿತ ಸಾರಾಂಶವನ್ನು ಕೊಟ್ಟಿದ್ದಾರೆ. ಅಲ್ಲಿ ಎಲ್ಲಿಂದ ಎಲ್ಲಿವರೆಗೂ ಬರಬೇಕಿತ್ತು, ಮೌಲ್ಯದ ಪದ್ಯದ ಭಾಗಗಳನ್ನು ಕೊಟ್ಟಿದ್ದು, ಹಣ್ಣೆಲೆಗಳು ಉದುರುತಿಹ ಬರಲು ಮರಗಳ ನೇರಿ ಕಣ್ಣೀರು ಸುರಿಸುತ್ತಿದೆ ಕಾನನದ ಹಕ್ಕಿ, ತನ್ನನೆಯ ಗಾಳಿಯಲ್ಲಿ ಹಿಮದೊಂದು ಸೋನೆಯಲ್ಲಿ ಮಿನ್ನನಿದೆ ಮಾನವನ ಜೀವ ಸೆರೆ ಸಿಕ್ಕಿ ಅಂತ ಇದೆ. ಇದು ಈ ಪದ್ಯಭಾಗವನ್ನು ಎಸ್ ವಿ ಪರಮೇಶ್ವರ ಭಟ್ಟ ಬರೆದಿರುವ ಗಗನಚುಕ್ಕಿ ಕವನ ಸಂಕಲನದಿಂದ ಆಯ್ದ ಹೇಮಂತ ಪದ್ಯಪಾಠದ ಸಾಲುಗಳಾಗಿವೆ. ಸೊ ಏನು ಹೇಳಿದ್ದಾರೆ ಅಂದರೆ, ಹೇಮಂತ ಕವಿತೆಯಲ್ಲಿ ಪರಮೇಶ್ವರ ಭಟ್ಟರು ಪ್ರಕೃತಿಯಲ್ಲಿ ಕಂಡುಬರುವ ದೃಶ್ಯಗಳನ್ನು ಮನಮುಟ್ಟುವಂತೆ ಸೆರೆ ಹಿಡಿದಿದ್ದಾರೆ. ಸಮಯದಲ್ಲಿ ಉತ್ತರಾರ್ಧ ಗೋಳಕ್ಕೆ ಚಳಿಗಾಲ, ಪ್ರಕೃತಿ ಈ ಸಮಯದಲ್ಲಿ ಮೈ ಮುದುರಿ ಕೂರುತ್ತದೆ. ಹೇಮಂತ ಋತುವಿನ ಆಗಮನವಾದಾಗ ಪ್ರಕೃತಿ ಮುದುರಿ ಕೂರುತ್ತದೆ. ಮರಗಳು ಹನ್ನೆಲೆಗಳನ್ನು ಉದುರಿಕೊಂಡು ಬೋಳಾಗಿ ನಿಲ್ಲುತ್ತವೆ. ಬರಡು ಗಾಳಿ ಗಾಳಿ ಮರಗಳನ್ನೇರಿ ಕಾನನದ ಪಕ್ಷಿಯು ಬಹು ದುಃಖಪಟ್ಟು ಕಣ್ಣೀರು ಸುರಿಸುತ್ತದೆ. ಹಿಮಗಾಳಿ ಮಂಜು ತುಂಬಿರುತ್ತದೆ. ಹೇಮಂತ ನಾಳ್ವಿಕೆಯ ಕಠಿಣ ಶಾಸನಕ್ಕೆ ತಲೆಬಾಗುವುದೇ ಸೃಷ್ಟಿಯು ತನ್ನನ್ನು ಉಳಿಸಿಕೊಳ್ಳುವವರ ಒಳವರ್ಮವಾಗಿದೆ. ಆ ಮೌಲ್ಯ ಹೊಸ ಬದಲಾವಣೆಗಳಿಗೆ ಕಾಯಬೇಕು, ಕಷ್ಟ ಸುಖಗಳನ್ನು ಸಮಾನವಾಗಿ ಸ್ವೀಕರಿಸಬೇಕೆಂಬ ಮೌಲ್ಯ ಈ ಒಂದು ಪದ್ಯದಲ್ಲಿ ಇದೆ. ಇಷ್ಟು ನಾನು ಕನ್ನಡದಲ್ಲಿ ಒಂದು ಕ್ವಶನ್ ಪೇಪರನ್ನು ಹಾಕಿದ್ದೆ. ಸೊ ಬೇರೆ ಎಲ್ಲ ಕ್ವಶನ್ ಪೇಪರ್ಗಳಿದ್ದಾವೆ, ಜಸ್ಟ್ ಅದನ್ನು ನೋಡಿದರೆ ಸಾಕು, ಖಂಡಿತವಾಗಿ ನಿಮಗೆ ಯೂಸ್ ಆಗ್ತದೆ. ಅವುಗಳನ್ನು ಸಹಿತ ಅಭ್ಯಾಸ ಮಾಡಿ ಅಂತ ಹೇಳ್ತಾ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.